ಸದಸ್ಯರನ್ನು ಆರಿಸಲು ಬಿಗ್ ಬಾಸ್ ಒಂದು ಚಟುವಟಿಕೆಯನ್ನು ನೀಡುತ್ತಿದ್ದಾರೆ.
ಟಾಸ್ಕ್ ಆಗ್ಲಿ ನನ್ನ 100% ಕೊಟ್ಟಿದ್ದೀನಿ.
ಯಾರು ಬೇಕು ಅಂತ ಹೇಳಿಲ್ಲ.
Go with Ashwini.
ಇಲ್ಲಿ ಕಾವ್ಯ ಅದನ್ನ ಮುರಿಯೋಣ ಅಂತಾನೆ ಬೇಕು ಅಂತ ಒಂದಿಬ್ರನ್ನ ಸೆಲೆಕ್ಟ್ ಮಾಡಿದಾಗ ಅವರು ಮತ್ತೊಬ್ರನ್ನ ಸೆಲೆಕ್ಟ್ ಮಾಡ್ಕೊಂಡ್ರು. ಬೇರೆಯವ್ರು ಕಂಪೇರ್ ಮಾಡಿದ್ರೆ ಅವನ ಜೊತೆಗೆ ನಾನೇ ಬೆಸ್ಟ್ ಅಂತ ನನಗನ್ಸುತ್ತೆ. ನಾನು ಸೂರಜ್ನ ಸೆಲೆಕ್ಟ್ ಮಾಡ್ಕೋತೀನಿ ಅಂತ ನಂಗೆ ಗೊತ್ತಿತ್ತು. ಅದಕ್ಕೆ ನಾಟಕ ಮಾಡಕ್ಕೋ ಎಲ್ಲರಿಗೂ ಬೇಕು ಬೇಕು ಅಂತ ತೋರಿಸಿ ನಾನು ಲಾಸ್ಟ್ ಅಲ್ಲಿ ನಿಂಗೇನೋ ಇದ್ ಮಾಡಿಲ್ಲ. ನಾಳೆ ಟಾಸ್ಕ್ ವಿನ್ ಆಗ್ಬೇಕು, ಕಾವ್ಯಗಿರಿ ಆಚೆ ಇಡ್ತಿದ್ದೀವಿ, ಮುಗೀತು.
ಬಿಗ್ ಬಾಸ್ ಇಂದು ರಾತ್ರಿ 9.
ಎಸ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮುರುಳಿ ಶಿರಾ. ಸ್ನೇಹಿತರೆ, ಏನಿವತ್ತು ಜಂಟಿ ಟಾಸ್ಕ್ ಆಗತ್ತೆ, ಆ ಟಾಸ್ಕ್ ನಲ್ಲಿ ರಾಶಿಕಾ ಕೆಲವು ಮಾತುಗಳನ್ನ ಹೇಳ್ತಾರೆ. ಏನೇನ್ ಹೇಳ್ತಾರೆ, ಏನೇನ್ ಆಗತ್ತೆ, ಆ ಒಂದು ಏನಕ್ಕೋಸ್ಕರ ಇವತ್ತು ರಾಶಿಕಾ ಸೂರಜ್ ಒಂದು ಟೀಮು, ಗಿಲ್ಲಿ ಮತ್ತೆ ಕಾವ್ಯ ಒಂದು ಟೀಮ್ ಆಗಿರ್ತಕ್ಕಂಥದ್ದು ಏನಕ್ಕೋಸ್ಕರ ತಾವೆಲ್ಲರೂ ಕೂಡ ಒಂದು ಗ್ಲಿಂಪಸ್ ನ ನೋಡಿರ್ತೀರಿ. ಅದರ ಸ್ವವಿವರಗಳನ್ನ ನಾನು ನಿಮಗೆ ಕೊಡುವಂತ ಕೆಲಸ ಮಾಡ್ತೀನಿ. ಎಸ್, ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿರ್ತೀರಿ, ಜಾಯ್ನ್ ಆಗಿರ್ತೀರಿ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಲೈಕು, ಕಮೆಂಟು, ಶೇರ್ ಮಾಡಿ ನಮ್ಮ ಚಾನಲ್ ಅನ್ನ ಬೆಂಬಲಿಸಿ, ನಿಮಗೆ ಇಷ್ಟ ಆಗಿದ್ರೆ ಮಾತ್ರ. ಎಸ್, ಈಗ ಕಂಟೆಂಟ್ ಅನ್ನ ಸ್ಟಾರ್ಟ್ ಮಾಡ್ತಾ ಹೋಗ್ಬಿಡೋಣ. ನಿಮಗೆ ಏನ್ ಅನ್ಸುತ್ತೆ, ರಾಶಿಕಾ ಸೂರಜ್ ಜೋಡಿ, ಕಾವ್ಯ ಗಿಲ್ಲಿಯ ಜೋಡಿ, ನಿಮ್ಗೆ ಯಾವ ಒಂದು ಜೋಡಿ ಇಷ್ಟ ಆಗತ್ತೆ ತಪ್ಪದೆ ಕಮೆಂಟ್ ನ ಮೂಲಕ ತಿಳಿಸಿ. ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ಸ್ನೇಹಿತರೆ, ಏನಿವತ್ತು ಬಿಗ್ ಬಾಸ್ ಒಂದು ಟಾಸ್ಕ್ ನ ಕೊಡುತ್ತೆ, ಜಂಟಿ ಟಾಸ್ಕ್ ಅಂತ ಏನೋ ಸಮಥಿಂಗ್ ಟಾಸ್ಕ್ ಕೊಡುತ್ತೆ. ಆ ಒಂದು ಟಾಸ್ಕ್ ನಲ್ಲಿ ರಾಶಿಕಾ ಹೇಳುವಂತ ಕೆಲಸ ಮಾಡ್ತಾರೆ. ಅಂದ್ರೆ ನನಗೆ ಗಿಲ್ಲಿ ಬೇಡ, ನನಗೆ ಸೂರಜ್ ಬೇಕು ಅಂತ. ಕಾವ್ಯ ಬಂದು ಎಲ್ರಿಗೂ ಕಂಪೇರ್ ಮಾಡ್ಕೊಂಡ್ರೆ ಗಿಲ್ಲಿಗೂ ನನಗೂ ಒಂದು ಏನಂತಾರೆ ಜಂಟಿ ಆಗೋ ಟಾಸ್ಕ್ ಅಲ್ಲಿ ನಾವು ವಿನ್ ಆಗೋದಕ್ಕೆ ಎಲ್ಲ ಹರಹರಿದ್ದೇವೆ, ನಾನು ಗಿಲ್ಲಿ ಒಂದಾಗ್ತೇವೆ ಅಂತ ಅನ್ಬಿಟ್ಟು ಕಾವ್ಯ ಅವರು ಕೇಳುವಂತ ಕೆಲಸ ಮಾಡ್ತಾರೆ. ಎಸ್, it's fine, ಓಕೆನಾ. ಕಾವ್ಯ ಅವರು ಅಲ್ಲೇನೆ ಎಲ್ಲಿ ನನಗೆ ಕಂಫರ್ಟ್ ಝೋನ್ ಇರುತ್ತೆ ಆ ಒಂದು ಕಂಫರ್ಟ್ ಝೋನ್ ನಲ್ಲಿ ಹೋಗ್ಬೇಕು ಅನ್ನುವಂಥದ್ದು ಕಾವ್ಯ ಅವರ ನಿಲುವು ಆಗ್ತಾ ಬರ್ತಾ ಇದೆ ಇತ್ತೀಚಿನ ದಿನಮಾನಗಳಲ್ಲಿ. It's fine, ಓಕೆನಾ. ನಾನು ಅದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಮಾಹಿತಿಯನ್ನ, ಅಂದ್ರೆ ನಾನು ಯಾವುದೇ ರೀತಿ ಹೇಳೋದಕ್ಕೆ ಇಷ್ಟಪಡಲ್ಲ. ಯಾಕೆಂತಂದ್ರೆ ಕಾವ್ಯ ಅವ್ರ ಬಗ್ಗೆ ಈಗ ಅಲ್ಲಿ ಇಡೀ ಕರ್ನಾಟಕವೇ ಮಾತಾಡ್ತಾ ಇದೆ, ಅದನ್ನ ಒಂದು ಕಡೆ ಸೈಡಿಗೆ ಇಟ್ಟುಬಿಡೋಣ. ಇವರು ಯಾರಿದು, ರಾಶಿಕಾ ಅವರೇ, ಏನ್ರಿ ನೀವು <laughs> ಇವತ್ ನಾವು ಟಾಸ್ಕ್ ಆಡೋದೇ, ನಾಳೆ ಏನು ಕಾವ್ಯನ ಗಿಲ್ಲಿನ ಹೊರಗಡೆ ಇಟ್ಟುಬಿಡೋದೆ. ನೋಡ್ಕೊಂಡಿದ್ದೀರಾ ಮಕನ? ಹೊರಗಡೆ ಕಳಿಸ್ಬಿಡೋದೆ, ನೋಡ್ಕೊಂಡಿದ್ದೀರಾ ಮಕ ನೀವು? ಆ ಗಿಲ್ಲಿನ ಹೊರಗಡೆ ಕಳಿಸುವಂತ ಕೆಲಸ ಮಾಡ್ತೀರಾ ತಾವು? ಅಂದ್ರೆ ಅಷ್ಟೊಂದು ನೀವು ಸ್ಟ್ರಾಂಗೆಸ್ಟಾ ಗಿಲ್ಲಿನ ಹೊರಗಡೆ ಕಳಿಸುವಷ್ಟು? ನಿಮ್ಗೆ ಕಾಮಿಡಿ ಅನ್ನಿಸ್ತಾ ಇಲ್ವಾ ರಾಶಿಕಾ ಅವರೇ? ನಿಮ್ಗೆ ಕಾಮಿಡಿ ಅನ್ನಿಸ್ತಾ ಇಲ್ವಾ?
ಅನ್ನೋದು ನನ್ನ ಅನಿಸಿಕೆ. ಇದು ಕಾಮಿಡಿನೇ ಅನ್ನಿಸ್ತು. ರಾಶಿಕ್ ಅವರು ಬಹಳ ಅದ್ಭುತವಾಗಿ ಕಾಮಿಡಿಯನ್ನ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ ಅಂತ ಅನ್ನಿಸ್ತು ನನ್ಗೆ. ಇನ್ನು ಅದನ್ನ ಹೊರತುಪಡಿಸಿದ್ರೆ ನಮ್ಮ ಗಿಲ್ಲಿ ವಿಚಾರಕ್ಕೆ ಬಂದ್ಬಿಡೋಣ. ಗಿಲ್ಲಿ ಒಂಥರ ಹೆಂಗೆ ಅಂತಂದ್ರೆ, ಯಾರ್ ತಗೊಂತೀರ ತಗೊಳ್ರಿ, ನಿಯತ್ತಾಗಿ ಆಟ ಆಡ್ಬೇಕಷ್ಟೇ. ಯಾರ ಕಡೆಗಾದ್ರೂ ತಗೊಳ್ರಿ, ಕಾವ್ಯನಾದ್ರೂ ತಗೊಳ್ಳಿ, ರಾಶಿಕನಾದ್ರೂ ತಗೊಳ್ಳಿ, ರಕ್ಷಿತನಾದ್ರೂ ತಗೊಳ್ಳಿ, ಓಕೆನಾ, ಸ್ಪಂದನನಾದ್ರೂ ತಗೊಳ್ಳಿ, ಅಶ್ವಿನಿಯವರಾದ್ರೂ ತಗೊಳ್ಳಿ, ಯಾರು ಬೇಕೋ ಅವ್ರು ತಗೊಳ್ರಮ್ಮ. ನನಗೇನು ನನ್ನ ಆಟವನ್ನ ನಾನು ಪ್ರಾಮಾಣಿಕವಾಗಿ ಆಟ ಆಡುವಂತ ಪ್ರಯತ್ನ ಮಾಡ್ತೇನೆ ಅಂತಂದು ಹೇಳ್ತಾನೆ ಗಿಲ್ಲಿ. ಸೊ ಗಿಲ್ಲಿ ಆರಾಮಾಗಿದ್ದ, ನೀವು ಯಾರು ಹೆಂಗಾದ್ರೂ ತಗೊಳ್ರಿ, ಏನಾದ್ರೂ ಮಾಡ್ಕೊಳ್ರಿ, ನನಗೇನು ನಾನು ಆರಾಮಾಗಿರ್ತೀನಿ ಅಂತ. ಅದೊಂದು ನಿಜವಾಗ್ಲೂ ನನಗೆ ನಗು ಬಂದ್ಬಿಡ್ತು ಗಿಲ್ಲಿ ಇದ್ದಿದ್ ನೋಡಿ. ಆದ್ರೆ ರಾಶಿಕಾ ಅವ್ರು ಮಾತಾಡಿದ್ ಎಲ್ಲೋ ಒಂದು ಕಡೆ ಬೇಜಾರು ಅನ್ನಿಸ್ತು, ಅಂದ್ರೆ ಒಂಥರ ಅನ್ನಿಸ್ತು ನನಗೆ, ಕಂಫರ್ಟ್ ಝೋನ್ ಅನ್ನಿಸ್ಲಿಲ್ಲ ಅದು. ರಾಶಿಕಾ ಅವರು ಮಾತಾಡಿದ ರೀತಿ ಹೊರ್ಗಡೆಗೆ ಹಾಕ್ಬಿಡ್ತೀನಿ, ಯಾರಪ್ಪನ ಮನೆ ಆಸ್ತಿನೂ ಅಲ್ಲ ಬಿಗ್ ಬಾಸ್ ಮನೆ ಅದು, ಹೊರಗಡೆಗೆ ಹಾಕ್ಬಿಡ್ತೀನಿ ಅಂದಿದ ತಕ್ಷಣ ಹೊರಗಡೆಗೆ ಹಾಕೋದಕ್ಕೆ ಒಳಗಡೆಗೆ ಸೇರಿಸ್ಕೊಂಡ್ಬಿಡ್ತೀನಿ ಅಂತ ಅಂದಿದ ತಕ್ಷಣನೇ ಸೇರಿಸ್ಕೊಂಡ್ಬಿಡೋದು ಆಗಿದ್ದಿದ್ರೆ ನಾವಿಷ್ಟೊತ್ತಿಗೆ ಒಂದು 8-8 10 ಸರಿ ಹೋಗ್ಬೇಕಾಗಿತ್ತೇನೋ. ಯಾಕೆಂದ್ರೆ ಅವತ್ತಿನಿಂದನೂ ಕೂಡ ಮಾತಾಡ್ತಲೇ ಬರ್ತಾ ಇದ್ದೇವೆ. ಅದೇನು ಕಾಮಿಡಿ ಅನ್ನಿಸ್ಬಿಡ್ದು ನನ್ಗೆ ರಾಶಿಕಾ ಅವ್ರು ಹೇಳಿದ್ದು. ಮತ್ತೆ ಸೂರಜ್ ಪಾಪ ಹ್ಮ್ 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 correct correct okay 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 ಅನ್ನೋ ತರ ಇತ್ತು ಪಾಪ ಸೂರಜ್. ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು, ಇವು ಅಮ್ಮ ಯಾವಾಗ ಹೆಂಗಿರ್ತಾಳೆ ಅನ್ನೋದೇ ಗೊತ್ತಾಗಲ್ಲ. ನಾನೇನೋ ಒಂದ್ ಮಾತಾಡಿ ಮತ್ತ ಅದಕ್ಕೆ ನನ್ಗೆ ನಿನ್ ಮೇಲೆ ಕೋಪ ಬಂದಿದೆ ಅಂತ ಅಂದು ಸುಮ್ನೆ ಯಾಕ್ ಬೇಕು ಗುರು, ಅಚ್ಚುಕಟ್ಟಾಗಿ ಇದ್ ಬಿಡೋಣ ಅಂತ ಸೂರಜ್ ಅವರು ಆರಾಮಾಗಿರುವಂತ ಒಂದು ಸ್ಕೀಮ್ ಅನ್ನ ಹಾಕೊಂಡಿದ್ದಾರೆ ಅಂತ ಅನ್ನಿಸ್ತು ನನ್ಗೆ. ಯಾರ ವಿಚಾರದಲ್ಲಿ? ರಾಶಿಕಾ ಅವ್ರ ವಿಚಾರದಲ್ಲಿ. ಇನ್ನು ಕಾವ್ಯ ಅವರ ವಿಚಾರಕ್ಕೆ ಅಂತ ಬಂದ್ರೆ ತಮ್ಮೆಲ್ರಿಗೂ ಕೂಡ ಅಲ್ಲೇ ಗೊತ್ತಿದೆ ಕಾವ್ಯ ಅವ್ರು ಏನೇನ್ ಮಾತಾಡ್ತಾ ಬಂದ್ರು, ಗಿಲ್ಲಿಗೆ ಹೆಂಗೆ ಹೆಂಗೆ ಟಾರ್ಚರ್ ಅಂದ್ರೆ ಒಂದು ಇದನ್ ಮಾಡಿದ್ರು, ನಾಮಿನೇಷನ್ಸ್ ಅಲ್ಲಿ ಕೊಟ್ಟಿದ್ದಂತ ಒಂದು ಇದಿದೆ ಗೊತ್ತಾ, ಅಂದ್ರೆ ಆ ರೀಸನ್ಸ್ ವ್ಯಾಲಿಡ್ ರೀಸನ್ಸ್ ಕೊಟ್ಟಿದ್ರೆ ನಮಗೂ ಕೂಡ ಬಹಳ ಖುಷಿ ಆಗಿರೋದು. ಕಾವ್ಯ ಅವರ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ವ್ಯಾಲಿಡ್ ರೀಸನ್ ಕೊಡ್ಲಿಲ್ಲ ಕಾವ್ಯ ಅವರು ಅನ್ನೋ ಒಂದು ಗಿಲ್ಟಿ ಕೂಡ ನಮಗೆ ಕಾಡ್ತಾ ಇದೆ, ಅಂದ್ರೆ ಹೊರಗಡೆ ನೋಡ್ತಾ ಇರ್ತಕ್ಕಂಥ ಪ್ರೇಕ್ಷಕರಿಗೆ. ಸೊ ಅದಕ್ಕೊಂದು ಸ್ಪಷ್ಟನೆ ಕೊಡ್ಬೇಕಾಗಿತ್ತು ಕಾವ್ಯ ಅವರು, ನಾನು ಯಾಕೆ ಈ ತರ ಅಂದೆ, ಯಾರ್ಯಾರ ಮನೆ. ಈಗ ನೋಡಿ ಜಾನ್ವಿ ಅವರು ಅಶ್ವಿನಿ ಅವರು ಸಿಂಪಲ್ ಆಗಿ ಹೇಳುವಂತ ಕೆಲಸ ಮಾಡಿದ್ರು, ನಾವು ಈ ತರ ಮಾಡಿದ್ದು ಯಾರ್ಯಾರ ಮನಸ್ಥಿತಿಲಿ ನಮ್ಮ ಭಾವನೆಗಳು ನಮ್ಮ ಬಗ್ಗೆ ಯಾವ್ಯಾವ ತರ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಬೇಕಾಗಿತ್ತು. ಹಾಗಾಗಿ ನಾನು ಜಾನ್ವಿ ಜಗಳ ಆಡಿದ್ವಿ, it's fine, it's enough ಅಲ್ವಾ. ಸೊ ಆ ತರ ಅಟ್ಲೀಸ್ಟ್ ಏನಾದ್ರು ಒಂದು ಕಾರಣ ಕೊಟ್ಟಿದ್ರೆ ಕಾವ್ಯ ಅವರ ಪರವಾಗಿ ಇಡೀ ಕರ್ನಾಟಕವೇ ನಿಂತ್ಕೊಂತಾ ಇತ್ತು ಅನ್ನೋದು ನನ್ನ ಅನಿಸಿಕೆ. ಮತ್ತೆ ನಿಮ್ಗೇನ್ ಅನ್ನಿಸ್ತು? ಈಗ ನೋಡಿ, ನನಗನ್ಸೋದು ಬೇರೆ, ನನ್ಗನ್ಸೋದನ್ನ ನಾನು ನಿಮ್ಮ ಮುಂದೆ ಹೇಳ್ತೀನಿ, ನಿಮ್ಗನ್ಸೋದನ್ನ ನೀವು ನನ್ನ ಮುಂದೆ ಹೇಳಿ, ನನಗೆ ಹೇಳಿ, ಮುಗ್ದೋಯ್ತು ಅಲ್ಲಿಗೆ ಮ್ಯಾಟ್ರು ಅಂತ ಹೇಳ್ತೀನಿ ನಾನು. ಕಾವ್ಯ ಅವರ ಒಂದು ಮನಸ್ಥಿತಿ ಅಥವಾ ಮಾತು, ಮಾತಿನ ಶೈಲಿ ಯಾವಾಗ ಹೆಂಗಿರುತ್ತೆ, ಯಾವಾಗ ಹೆಂಗಿರ್ತಾರೆ, ಯಾವಾಗ ಚೆನ್ನಾಗಿ ಆಡ್ತಾ ಇರ್ಬೇಕಾದ್ರೆ ಹೆಂಗಿರ್ತಾರೆ ಕಾವ್ಯ ಅವರು, ಚೆನ್ನಾಗಿ ಗಿಲ್ಲಿ ಆಡದೇ ಇರುವಾಗ ಹೆಂಗಿರ್ತಾರೆ ಕಾವ್ಯ ಅವರು, ಇಡೀ ಮನೆಯವರು ಗಿಲ್ಲಿನ ಬೈತಾ ಇದ್ದಾಗ ಕಾವ್ಯ ಅವ್ರು ಹೆಂಗಿರ್ತಾರೆ, ಇಡೀ ಮನೆ ಗಿಲ್ಲಿನ ಹೊಗಳ್ತಾ ಇದ್ದಾಗ ಕಾವ್ಯ ಅವ್ರು ಹೆಂಗಿರ್ತಾರೆ, ಎಲ್ಲರೂ ನೋಡ್ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಜಾಸ್ತಿ ಮಾತಾಡುವಂಥದ್ದೇನಿಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಅದೇ ನಾನು ಹೇಳೋದು, ಅಳ್ಳಾಡ್ಸೋಕ್ಕೂ ಆಗಲ್ಲ. ಯಾರು ರಾಶಿಕ್ ಅವರೇ, ಗಿಲ್ಲಿನ ಅಳ್ಳಾಡ್ಸೋಕ್ಕೂ ಆಗಲ್ಲ ನಿಮ್ ಕೈಲಿ, ಅಳ್ಳಾಡ್ಸೋಕ್ಕೂ. ಯಾಕೆಂತಂದ್ರೆ ಆಲದ ಮರವಾಗಿ ಅಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾನೆ ಬಿಗ್ ಬಾಸ್ ಮನೆಯಲ್ಲಿ. ನೀವೀಗ ಅಳ್ಳಾಡಿಸ್ತೀನಿ ಅಂತ ಹೋದ್ರೆ ನೀವು ಉಳ್ಳಾಡ್ಕೊಂಡು ಹೋಗ್ಬೇಕಾದಂತ ಅನಿವಾರ್ಯ ಸೃಷ್ಟಿ ಆಗತ್ತೆ, ಹೇಳ್ತಾ ಇದ್ದೇನೆ, ಓಕೆನಾ? ಅನಿವಾರ್ಯ ಸೃಷ್ಟಿ ಆಗೋಗ್ಬಿಡುತ್ತೆ ನಿಮ್ಗೆ. ಗಿಲ್ಲಿ ಬೇರೆ ಲೆವೆಲ್ ಅವನು, ಗಿಲ್ಲಿ ಬೇರೆ ಲೆವೆಲ್. ಅವನ ಪರ್ಫಾರ್ಮೆನ್ಸ್ನ ಇಡೀ ಕರ್ನಾಟಕ ಒಪ್ಕೊಂಡಿರೋ ರೀತಿ ರಿವಾಜ್ಗಳೇ ಬೇರೆ ಥರದಲ್ಲಿದೆ. ಈಗ ನೀವು ಕಳಿಸ್ಬಿಡ್ತೀನಿ, ಅಳ್ಳಾಡಿಸ್ಬಿಡ್ತೀನಿ, ಉಳ್ಳಾಡಿಸ್ಬಿಡ್ತೀನಿ, ಸಾಧ್ಯವೇ ಇಲ್ಲ. ನೀವೇ ಉಳ್ಳಾಡ್ಕೊಂಡು ಹೋಗ್ಬೇಕಾಗತ್ತೆ. ಅವನ್ನ ಅಳ್ಳಾಡ್ಸಕ್ ಹೋಗ್ಬಿಟ್ರೆ ನೀವು ಉಳ್ಳಾಡ್ಕೊಂಡು ಹೋಗ್ಬೇಕಾಗತ್ತೆ. ನೋಡಿ, ಓಕೆನಾ? ಗಿಲ್ಲಿ ವಿಚಾರ ಬೇಡ ನಿಮಗೆ. ಯಾಕೆ ಅಯ್ಯೋ ದೇವ್ರೇ, ನನಗಂತೂ ಹೇಳಿ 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 ವಿಡಿಯೋಗಳಲ್ಲಿ ಸಾಕಾಗೋಗ್ಬಿಟ್ಟಿದೆ ಸ್ನೇಹಿತರೆ. ಮಾತೆತ್ತಿದ್ರೆ ಗಿಲ್ಲಿನೇ ಬರ್ತಾನಲ್ಲ ಗುರು. ನೀವು ಪ್ರತಿ ದಿನ ಅಬ್ಸರ್ವ್ ಮಾಡಿ, ಪ್ರತಿ ಪ್ರೋಮೋ ಅಬ್ಸರ್ವ್ ಮಾಡಿ, ಮಾತ್ ಎತ್ತಿದ್ರೆ ಗಿಲ್ಲಿ ಹಂಗೆ, ಗಿಲ್ಲಿ ಹಿಂಗೆ, ಗಿಲ್ಲಿದದು ಗಿಲ್ಲಿದಿದು, ಇವತ್ತು ಗಿಲ್ಲಿಯ ಪರವಾಗಿನೇ ಅಂತ ತಗೊಳೋದಕ್ಕೆ ಹೋದ್ರು ನನಗ್ ಬೇಕು ನನಗ್ ಬೇಕು ಅಂತ ಕೂತವ್ರೆ ಗಿಲ್ಲಿನ. ಏನ್ ನಗು ಬರ್ತದೆ, ನಿಜವಾಗ್ಲೂ ನಗು ಬರುತ್ತೆ. ಆಟದ ಗೊಂಬೆ ಮಾಡ್ಕೊಂಡ್ಬಿಟ್ಟವ್ರ ಏನ್ ಕತೆ ಗಿಲ್ಲಿನ, ಆಟದ ಗೊಂಬೆ ಮಾಡ್ಕೊಂಡ್ಬಿಟ್ಟಿದಾರೆ. ಮತ್ತೆ ನಾವೆಲ್ಲರೂ ಟಾರ್ಗೆಟ್ ಮಾಡಿದ್ರೆ ಗಿಲ್ಲಿ ಇದಾಗೋಗ್ಬಿಡ್ತಾನೆ ಅನ್ನೋ ಒಂದು ಭ್ರಮೆಲಿ ಏನಾದ್ರು ಇದಾರ ಅಂತ ನನ್ಗೊಂದ್ ಕಡೆಗೆ ಹಂಗ ಅನ್ಸುತ್ತೆ. ನಾವೆಲ್ಲರೂ ಕೂಡ ಟಾರ್ಗೆಟ್ ಮಾಡ್ಕೊಂಡ್ಬಿಟ್ರೆ ಗಿಲ್ಲಿ ಸೈಲೆಂಟ್ ಆಗ್ಬಿಡ್ತಾನೆ, ನಾವೆಲ್ಲರೂ ಕೂಡ ಟಾರ್ಗೆಟ್ ಮಾಡ್ಕೊಂಡ್ಬಿಟ್ರೆ ಗಿಲ್ಲಿ ಅಲ್ಲೇ ನಿಂತು ಬಿಡ್ತಾನೆ, ನಾವೆಲ್ಲರೂ ಕೂಡ ಟಾರ್ಗೆಟ್ ಮಾಡ್ಕೊಂಡ್ಬಿಟ್ರೆ ಗಿಲ್ಲಿನ ಹೊರಗಡೆಗೆ ಹಾಕ್ಬಿಡ್ಬೋದು ಅನ್ನೋ ಭ್ರಮೆಲಿ ಬದುಕ್ತಾ ಇದ್ದಾರ ಏನಾದ್ರು ಅಂತ ಗೊತ್ತಾಗ್ತಾ ಇಲ್ಲ. ಅಥವಾ ಬಿಗ್ ಬಾಸಿಗೆ ಏನಾದ್ರು ಜಲಸ್ ಗಿಲಸ್ ಏನಾದ್ರು ಬಂತ ಗಿಲ್ಲಿ ಮೇಲೆ? ಜಲಸ್ ಗಿಲಸ್ ಏನಾದ್ರು ಬಂತ ಗಿಲ್ಲಿ ಮೇಲೆ? ಗಿಲ್ಲಿ ಆಡ್ತಾ ಇರೋ ಆಟ ಪಾಠ ನೋಡ್ತಾ ಇದ್ರೆ ನಿಮ್ಗೇನಾದ್ರೂ ಜಲಸ್ ಗಿಲಸ್ ಏನಾದ್ರು ಬಂತ ಅಂದ್ರೆ, ಕೆಲವರೆಲ್ಲ ಹೇಳ್ತಾ ಇದ್ದೀವಲ್ಲ ಈಗ ಎಷ್ಟೋ ಜನ TRP king Gilli, Gilli ಇಲ್ಲ ಅಂತಂದ್ರೆ ಈ ಸರಿ ಬಿಗ್ ಬಾಸ್ ನೋಡ್ತಾ ಇರ್ಲಿಲ್ಲ, ಗಿಲ್ಲಿಯಿಂದಲೇ ಬಿಗ್ ಬಾಸ್ ಅನ್ನೋ ತರ ಬರ್ತಾ ಇದೆಯಲ್ಲ ಮಾತು, ಅದಕ್ಕೇನಾದ್ರೂ ಎಲ್ಲಾದ್ರೂ ಒಂದ್ ಕಡೆಗೆ ಜಲಸ್ ಆಯ್ತಾ ಗೊತ್ತಾಗ್ತಾ ಇಲ್ಲಪ್ಪ ನಮ್ಗೆ. ಬಿಗ್ ಬಾಸ್ ಟೀಮಿಗೆ ಕೇಳ್ತಾ ಇರೋದು.
ಅದ್ಭುತವಾದಂಥ ಕಂಟೆಂಟರ್ನ ಕರ್ಕೊಂಡಿದ್ದೀರಿ ತಾವು, ಅದರಲ್ಲಿ ಬೇರೆ ಮಾತೇ ಇಲ್ಲ. ಮತ್ತೆ ಗಿಲ್ಲಿ ವರ್ತ್, ಬಿಗ್ ಬಾಸಿಗೆ ಗಿಲ್ಲಿ ವರ್ತ್ ಅಷ್ಟೇ ನನ್ನ ಅನಿಸಿಕೆ. ಸ್ನೇಹಿತರೆ, ನಿಮಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಪ್ರೋಮೋದಲ್ಲಿ ಅಥವಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.